ಮನ್ಸೂರ್ ಅವ್ರನ್ನ ಸುಮಾರು 40 ವರ್ಷದಿಂದ ಪರಿಚಯ ಇದೆ ನನಗೆ. ಆ್ಯಂಡ್ ನಮ್ಮ ಕುಟುಂಬಗಳೆರಡೂ ಅದಕ್ಕೂ ಮುಂಚಿಂದಲೂ ಒಬ್ರಿಗೊಬ್ರು ಗೊತ್ತಿತ್ತು. ಮನ್ಸೂರ್ ಫಸ್ಟ್ ನನಗೆ ಪರಿಚಯ ಆಗಿದ್ದು 7ನೇ ಕ್ಲಾಸ್ನಲ್ಲಿ, ನಮ್ಮ ಕ್ಲಾಸ್ನಲ್ಲಿ ಬಂದು ಸೇರಿದಾಗ. ಅಲ್ಲಿಂದ ನಮ್ಮ ಸ್ನೇಹ ಬೆಳೆಯೋಕ್ಕೆ ಶುರುವಾಯಿತು. ಆ್ಯಂಡ್ ಈ 40 ವರ್ಷದಲ್ಲಿ ನಾನು ಭಾಳ ಹತ್ರದಿಂದ ಮನ್ಸೂರ್ ಅವರು ಬೆಳೀತಾ ಇರೋದನ್ನ ನೋಡಿದ್ದೀನಿ. ಬೆಳೀತಾ ಬೆಳೀತಾ ಅವರು ಭಾಳ ಮುಖ್ಯವಾಗಿ ಒಳ್ಳೊಳ್ಳೆ ವಿದ್ಯಾ ಸಂಸ್ಥೆಗಳನ್ನು ಅವರು ಸ್ಥಾಪಿಸಿದ್ದಾರೆ. ನೂರಾರು ಜನ ಮಕ್ಕಳಿಗೆ ವಿದ್ಯೆ ಕೊಡೋ ಅಂಥ, ತಲುಪಿಸೋ ಅಂಥ ಒಂದು ಕಾರ್ಯ ಮಾಡ್ತಾ ಇದ್ದಾರೆ, ಇವತ್ತಿಗೂ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು ಫಿಲಾಂಥ್ರಫಿಕ್ ಇನಿಷಿಯೇಟಿವ್ಸ್ ತೊಗೊಂಡಿದ್ದಾರೆ. ಎಜುಕೇಷನ್ ಆಗಲಿ ಅಥವಾ ಹೆಲ್ತ್ ಕೇರಲ್ಲಾಗಲಿ, ಎಷ್ಟೋ ಜನ ಬಡ ಮಕ್ಕಳಾಗಲಿ ಅಥವಾ ಬಡ ರೋಗಿಗಳಿಗಾಗಲಿ ವಿದ್ಯೆ ಮತ್ತು ಆರೋಗ್ಯ ತಲುಪೋ ಹಾಗೆ ಸುಮಾರು ಸಹಾಯ ಮಾಡೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಆ್ಯಂಡ್ ಸುಮಾರು ಸತಿ ನಾನು ಅವ್ರ ಜೊತೆ ಸಹಭಾಗಿಯಾಗಿ ಕೊಟ್ಟಿದ್ದೀನಿ ಸೇವೆನ. ಅಷ್ಟೇ ಅಲ್ಲದೆ ಅವರು ಈಗ ಇತ್ತೀಚೆಗೆ ಅವ್ರ ರಾಜಕೀಯ ಜರ್ನಿನಲ್ಲಿ ಕೂಡ ಒಳ್ಳೆ ಪ್ರೋಗ್ರೆಸ್ ಮಾಡ್ತಾ ಇದ್ದಾರೆ. ಇದನ್ನ ನೋಡಿ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಇದರಲ್ಲಿ ಅವ್ರಿಗೆ ಶುಭ ಹಾರೈಸ್ತೀನಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ, ಒಂದು ಕ್ಲೋಸ್ ಫ್ರೆಂಡ್ ಆಗಿ, ಆಪ್ತ ಮಿತ್ರನಾಗಿ ನಾನು ಅವ್ರನ್ನ ಈ 40 ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ. ಅವ್ರು ತನ್ನ ಎಲ್ಲ ಸ್ನೇಹಿತರನ್ನು ಒಂದೇ ಥರ ನೋಡ್ತಾರೆ. ಯಾವ ಸ್ನೇಹಿತನನ್ನು ಬಿಟ್ಕೊಟ್ಟೋದು ನೋಡಿಲ್ಲ ನಾನು. ಆ್ಯಂಡ್ ಎಷ್ಟೋ ಸತಿ beyond the boundaries of friendship ಹೋಗಿ ಸಹಾಯ ಮಾಡಿದ್ದಾರೆ ಯಾರೇ ಒಬ್ಬರು ಕಷ್ಟದಲ್ಲಿದ್ದರೆ. ಇವೆಲ್ಲ ನೋಡಿದ್ರೆ ನನಗೆ ಅನ್ಸೋದು ಏನಪ್ಪ ಅಂದರೆ, ನಮ್ಮ ಬೆಂಗಳೂರನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಒಂದು ಈ ಗುಣಗಳೆಲ್ಲ ಪಡೆದಿರುವಂಥ ಮನ್ಸೂರ್ ಅವರು ಅರ್ಹ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಅನ್ಕೊಂತೀನಿ. ಅವ್ರು ಸ್ಕೂಲ್ನಲ್ಲಿ ಇದ್ದಾಗಿಂದನೂ ನಾನು ನೋಡಿರೋದು ಏನಪ್ಪ ಅಂದರೆ, ಯಾವುದೇ ಒಂದು ಕೆಲಸ ಇರಲಿ ಅಥವಾ ಒಂದು ಆಟ ಇರಲಿ ಅಥವಾ ಒಂದು ಇದನ್ನು ನಡ್ಸ್ಕೊಳ್ಳೋದಾಗ್ಲಿ, ಪ್ರೋಗ್ರಾಮ್ ನಡ್ಸೋದ್ರಲ್ಲಾಗಲಿ, ಎಲ್ಲದರಲ್ಲೂ ಮನ್ಸೂರ್ ಅವರು ಯಾವಾಗಲೂ ಮುಂದಿರೋರು. ಅವ್ರ ಲೀಡರ್ಶಿಪ್ ಕ್ವಾಲಿಟೀಸ್ ಅವಾಗಲೇ ನಮಗೆ ಗೊತ್ತಿತ್ತು ದಟ್ ಇವ್ರು ಮುಂದೆ ಹೋಗಿ ಏನೋ ಎಲ್ಲ ಜನದ ಮುಂದೆ ಎತ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ ಅಂತ, ಯಾರೋ ಸುಮ್ಮನೆ ಫಾಲೋ ಮಾಡ್ಕೊಂಡು ಹೋಗೋರಲ್ಲ ಅಂತ ನಮಗೆ ಅವಾಗ್ಲಿಂದ ಅವ್ರದ್ದು ಕಾಣಿಸ್ಕೊಂಡಿತ್ತು. ಅಷ್ಟೇ ಅಲ್ಲದೆ ವೆನ್ ಅವರು ಸಂಸ್ಥೆಗಳನ್ನ ನಡ್ಸೋಕೆ ಶುರು ಮಾಡಿದಾಗ ನೀವು ನೋಡಿದ್ರೆ ಯಾವ ಥರ ಬೆಳೆದಿದೆ ಅಂತ ಒಂದೊಂದು ಸಂಸ್ಥೆನೂ, ಅದು ಅನ್ಲೆಸ್ ಕರೆಕ್ಟ್ ಟೈಮ್ನಲ್ಲಿ ಕರೆಕ್ಟ್ ಡಿಸಿಷನ್ಸ್ ತಗೊಳ್ಳದೆ ಹೋದರೆ ಆ ಥರ ನಿಮಗೆ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ನಡೆಸ್ಲಿಕ್ಕೂ ಆಗಲ್ಲ, ಬೆಳೆಸ್ಲಿಕ್ಕೂ ಆಗಲ್ಲ. All that shows that he's a very good administrator as well as a good decision maker. See, ನಾನು ನೋಡಿರೋದು ಮನ್ಸೂರ್ ಇನ್ನೂ ರಾಜಕೀಯದ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಮುಂಚಿಂದಲೂ ನಾನು ಅವ್ರನ್ನ ನೋಡ್ತಾ ಬಂದಿದ್ದೀನಿ. ನಾನು ಹೇಳಿದ್ದು, ನಾನು 40 ವರ್ಷದಲ್ಲಿ ಆಪ್ತ ಸ್ನೇಹಿತನಾಗಿರೋದ್ರಿಂದ ನೋಡಿರೋದು ಏನಪ್ಪ ಅಂದರೆ, ಇವೆಲ್ಲ ಬೆಳೆಸ್ಕೊಂಡ್ ಬಂದಿರೋಂಥ ಕೆಲವು ಗುಣಗಳಲ್ಲ. ಈ ಗುಣಗಳು ಇವರಲ್ಲೂ ಇದೆ, ಇವ್ರ ಅಣ್ಣ ತಮ್ಮಂದಿರಲ್ಲೂ ಇದೆ, ಇವ್ರ ತಂದೆನಲ್ಲೂ ಇದೆ, ತಾಯಿನಲ್ಲೂ ಇದೆ. ಸೊ ನಾ ಇದು ರಾಜಕೀಯಕ್ಕೋಸ್ಕರ ಮಾಡ್ತಿರೋದು ಅಂತ ನಾ ಭಾವಿಸೋದೇ ಇಲ್ಲ. ಯಾಕಂದ್ರೆ ಈ ರಾಜಕೀಯ ಅವ್ರ ಮನ್ಸಿನಲ್ಲಿ ಇಲ್ಲದೇ ಇದ್ದಾಗ ಕೂಡ ಇದೇ ಥರ ಇದ್ರು ಅವರು. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನು ಇದಕ್ಕಿಂತ ಜಾಸ್ತಿನೇ ಸಪೋರ್ಟ್ ಮಾಡೋರು ಎಷ್ಟೋ ಜನಕ್ಕೆ. ಈಗ ಕೈಗೆ ಸಿಕ್ಕದ್ ಕಮ್ಮಿ ಆಗ್ಬೋದು ನಮಗೆ, ಬಟ್ ಅವ್ರ ಸಹಾಯ ಮಾಡಿರೋದಾಗ್ಲಿ, ಯಾರಿಗಾರು ಆಗಲಿ, ಫ್ರೆಂಡ್ಸ್ ಆರ್ not friends, ಯಾರೇ ಕಷ್ಟದಲ್ಲಿದ್ರು ಮುಂದಿಂತಿ ಮಾಡಿಸೋದು ಬಹಳ ಮುಂಚಿಂದಲೂ ನೋಡಿದ್ದೀನಿ ನಾನು. I think ಈ ಒಂದು ಇದರಿಂದ ನನಗೆ ಅವ್ರ ರಾಜಕೀಯಕ್ಕೆ ಬರಕ್ ಮುಂಚಿಂದ ಇರೋಂಥ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನಾನು ಹೇಳ್ಬೋದು, ಇದು ಮುಂದೆ ಹಾಕೊಂಡಿರೋಂಥ ಒಂದು ಗುಣ ಅಲ್ಲ, ಇದು ಹುಟ್ಟುಗುಣ ಬಂದಿರೋಂಥದ್ದು ಬೆಳೆಸ್ಕೊಂಡ್ ಬಂದಿದ್ದಾರೆ ಅಂತ. ರಾಜಕೀಯದಲ್ಲಿ ಮುಂದೆ ಬಂತು ಅಂದ್ರೆ ನಮ್ಮ ನಿರೀಕ್ಷೆ ಏನಪ್ಪಾ ಅಂತಂದ್ರೆ ಇರೋದು, ಆ್ಯಂಡ್ ನಾವು ನೋಡಿದೀವಿ ಸಹ ಅವ್ರು ಮಾಡೋದನ್ನ, ಅದನ್ನೇ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳೋದು ಅಂದ್ರೆ, ಏನು ಭೇದ ಭಾವ ಇಲ್ಲದೆ ಅವ್ರಿಗೇನು ಸರಿ ಅನ್ಸುತ್ತೋ ಅದನ್ನ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇರೋದು. ಇಲ್ಲಿವರೆಗೂ ಅವ್ರು ಮಾಡಿರೋ ಕೆಲಸಗಳಲ್ಲಿ ಅದೆಲ್ಲ ಕಂಡು ಬಂದಿದೆ. ಯಾವುದು ಸರಿನೋ ಅದೇ ಮಾಡ್ಕೊಂಡ್ ಬಂದಿದ್ದಾರೆ. ವಿದ್ಯೆನಲ್ಲಾಗ್ಲಿ ಅಥವಾ ಹೆಲ್ತ್ ಕೇರ್ನಲ್ಲಾಗ್ಲಿ ಎಲ್ಲೂ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರಿಗೂ ಸಮವಾಗಿ ನೋಡಿಕೊಂಡು ಮುನ್ನಡ್ಸ್ಕೊಂಡು ಹೋದ್ರೆ ಅದು ಭಾಳ ಒಳ್ಳೇದು ಅಂತ ಅನ್ಕೊಂತೀನಿ. ಎರಡನೇದಾಗಿ ಅವರು is a very well educated person, is also very well informed person. ಅವರು ಬರೀ ರಾಜಕೀಯ ಒಂದರಲ್ಲೇ ಇದ್ದಿದ್ದಲ್ಲ, ಅವ್ರು ಆಂಟ್ರಪ್ರಿನರ್ ಕೂಡ, ಅವರು ಸುಮಾರು ಸಮಾಜ ಸೇವೆ ಕೂಡ ಮಾಡಿದ್ದಾರೆ. ಇವೆಲ್ಲ ಗುಣಗಳಿರೋದ್ರಿಂದ ನನ್ಗನ್ಸುತ್ತೆ ಅವರು ಯಾವುದೇ ಒಂದು ಡಿಸಿಷನ್ ತಗೊಂಡ್ರು ತೂಕವಾಗಿ ತಗೋತಾರೆ ಅಂತ ಅನ್ಕೊಂತೀನಿ ನಾನು. As a human being, I feel he is a gem of a person. So not because he is standing for elections, not because of anything else. I have known him from the time of seventh standard, and our friendship has been strong all along. I know all his activities to the core, and I feel in whatever he does, he has never compromised on integrity. So that I feel is a very good quality, and he is a great human being more than anything else. Decisions may be wrong sometimes, but I don't think there's any ill will at any point in time in any of these decisions. See, ಲೋಕತಂತ್ರದಲ್ಲಿ ಜನಗಳು ಅವ್ರಿಗೆ ಯಾರು ಮೆಚ್ಚುಗೆ ಆಗ್ತಾರೋ ಅವ್ರಿಗೆ ವೋಟ್ ಹಾಕ್ಬೇಕಾಗತ್ತೆ, ಅದರಲ್ಲೇನು ಬೇರೆ ಎರಡಿಲ್ಲ. ಬಟ್ ನಾ ಏನು ಹೇಳ್ಬೋದು ಅಂದರೆ, ಈ ಎಲ್ಲ ಕೆಲವು ಒಳ್ಳೆ ಗುಣಗಳು ಈ ಕ್ಯಾಂಡಿಡೇಟ್ನಲ್ಲಿ ಇದೆ. ಆ್ಯಂಡ್ ನಾನು ಹೇಳ್ತಿರೋದು ಫ್ರಮ್ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ಕಿವಿ ಮಾತಲ್ಲ, ಯಾರೋ ಹೇಳಿದ್ದಲ್ಲ ನನಗೆ. ಸೊ ಹಾಗಾಗಿ ನಾನು ಹೇಳೋದ್ರೆ ಜನಗಳು ಇದನ್ನೆಲ್ಲದನ್ನು ಅವ್ರ ಮನಸ್ಸಿನಲ್ಲಿ ಇಟ್ಕೋಬೇಕು ಒಂದು ವೋಟ್ ಹಾಕೋ ಸಮಯದಲ್ಲಿ. ಸೊ that ಕೊನೆಗೆ ಅವ್ರಿಗೆ ಐಡಿಯಲ್ ಕ್ಯಾಂಡಿಡೇಟ್ ಯಾರೋ ಅವ್ರಿಗೆ ಮಾಡ್ಕೊಡೋ ಕೆಲಸ ಮಾಡೋವಂಥ ಒಬ್ರು ಕ್ಯಾಂಡಿಡೇಟ್ ಬರಲಿ ಅಂತ ಹೇಳಿ. ಆ್ಯಂಡ್ ಈ ಎಲ್ಲ ಒಳ್ಳೆ ಗುಣಗಳನ್ನ ನಾನು ಏನು ಹೇಳಿದ್ನೋ ಅಂಥ ಕ್ಯಾಂಡಿಡೇಟ್ ಯೂಶಲಿ ಅರ್ಹ ಕ್ಯಾಂಡಿಡೇಟ್. ಒಂದು ಹೇಳ್ಬಲ್ಲೆ, ಅವರು ಅಕಸ್ಮಾತಾಗಿ ಏನಾದ್ರು ಪವರ್ನಲ್ಲಿ ಇತ್ತು ಅಂದರೆ, ಅವ್ರಿಗೊಂದು ಇದು ಸಿಕ್ತು ಅಂದರೆ, MP position ಸಿಕ್ತು ಅಂದರೆ, ಅವರ ಸ್ಥಾನಕ್ಕೆ ಏನು ಹಾನಿ ಅಂತೂ ತರಲ್ಲ, ಭಾಳ ಒಳ್ಳೆ ಕೆಲಸ ಅಂತೂ ಮಾಡ್ತಾರೆ. ಅಷ್ಟ್ರ ಮಟ್ಟಿಗೆ ನಾನು ವಿಶ್ವಾಸ ಕೊಡ್ಬೋದು.